ಓಂ ಶ್ರೀ ಗುರುಭ್ಯೋ ನಮಃ. Dhriti Devotional ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸಫಲ ಏಕಾದಶಿಯ ಕಥೆಯನ್ನು, ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಹೇಳಿರುವ ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಸಫಲ ಏಕಾದಶಿ ಎನ್ನುವ ಹೆಸರೇ ಸೂಚಿಸುವಂತೆ ಈ ಏಕಾದಶಿಯನ್ನು ಆಚರಣೆ ಮಾಡಿದರೆ ಮನೋಕುಲವು ಅನುಕೂಲವಾಗುವುದು. ಅಂದರೆ ನಮ್ಮ ಮನಸ್ಸಿನಲ್ಲಿರುವ ಆಸೆಗಳು ಈಡೇರುವವು, ಕೋರಿಕೆಗಳು ಪೂರ್ಣಗೊಳ್ಳುವವು. ಈ ಏಕಾದಶಿಯ ಮಹಿಮೆಯನ್ನು ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಹೇಳುತ್ತಾನೆ. ಈ ಏಕಾದಶಿಯಿಂದಲೇ ಪಾಪಚಾರಿಯಾದ ಲುಂಬಿಕನು ಭವಬಂಧನಗಳಿಂದ ಮುಕ್ತನಾಗಿದ್ದು, ಇದರಿಂದ ರಾಜಸೂಯ ಯಾಗ ಮಾಡಿದಷ್ಟೇ ಪುಣ್ಯದ ಫಲವು ಈ ವ್ರತವನ್ನು ಆಚರಿಸಿದರೆ ಪ್ರಾಪ್ತಿಯಾಗುವುದು. ಯುಧಿಷ್ಠಿರನು ಒಂದು ಬಾರಿ ಕೃಷ್ಣನ ಬಳಿ ಈ ರೀತಿ ಕೇಳಿದನು. ಮಾರ್ಗಶಿರ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಈ ಏಕಾದಶಿಯನ್ನು ಆಚರಿಸುವುದು ವಿಧಾನ ಹೇಗೆ ಮತ್ತು ಇದರ ಮಹತ್ವವೇನು, ಇದರ ಹಿಂದಿರುವ ಕಥೆ ಏನು, ಹೇಗೆ ಆಚರಿಸಬೇಕು ಎಂದು ತಿಳಿಸಬೇಕೆಂದು ಕೇಳಿದಾಗ ಯುಧಿಷ್ಠಿರನ ಪ್ರಶ್ನೆಯನ್ನು ಕೇಳಿ ಶ್ರೀಕೃಷ್ಣನು ಈ ರೀತಿ ಹೇಳುತ್ತಾನೆ. ಸಫಲ ಏಕಾದಶಿಯ ಹಿಂದಿರುವ ಕಥೆ. ಮಹಿಷಮತಿ ಎಂಬ ಒಬ್ಬ ರಾಜನಿದ್ದನು. ಅವನಿಗೆ 5 ಜನ ಪುತ್ರರು, ಗಂಡು ಮಕ್ಕಳಿದ್ದರು. ಎಲ್ಲರಿಗಿಂತಲೂ ಹಿರಿಯವನಾದ ಪುತ್ರನು ಅತ್ಯಂತ ಕೆಟ್ಟವನಾಗಿದ್ದನು. ನೀಚ ಮತ್ತು ಪಾಪದ ಕೆಲಸಗಳನ್ನು ಮಾಡುತ್ತಿದ್ದನು. ಶಾಸ್ತ್ರಗಳಲ್ಲಿ ಯಾವೆಲ್ಲ ಪಾಪ ಕರ್ಮಗಳನ್ನು ಹೇಳಲಾಗಿದೆಯೋ ಅವೆಲ್ಲವನ್ನು ಅವನು ಮಾಡುತ್ತಿದ್ದನು. ಆ ಪಾಪಕರ್ಮಗಳನ್ನು ಮಾಡುವುದರಲ್ಲಿಯೇ ಸಂಪೂರ್ಣ ದಿನವನ್ನು ಕಳೆಯುತ್ತಿದ್ದನು. ಯಾವುದೇ ಬೇರೆ ಕೆಲಸವನ್ನಾಗಲಿ ವೃತ್ತಿಯನ್ನಾಗಲಿ ಮಾಡುತ್ತಿರಲಿಲ್ಲ. ಧರ್ಮಾತ್ಮನಾದ ಮಹಿಷ್ಮತಿ ರಾಜನು ಹಿರಿಯ ಪುತ್ರನ ಈ ವರ್ತನೆಯನ್ನು ನೋಡಿ ಬಹಳ ದುಃಖಿತನಾಗಿ ಚಿಂತಾಗ್ರಸ್ತನಾಗಿದ್ದನು. ಹಿರಿಯ ಪುತ್ರನ ಈ ನೀಚ ಕಾರ್ಯಗಳನ್ನು ಕಂಡು ರಾಜನು ಅವನಿಗೆ ಲುಂಬಿಕ ಎನ್ನುವ ಹೆಸರನ್ನು ಇಟ್ಟನು. ರಾಜ್ಯಾಧಿಕಾರ ಯಾವುದೇ ಪದವಿಯನ್ನು ನೀಡದೆ ನೀನು ಈ ದೇಶವನ್ನು ಮತ್ತು ರಾಜ್ಯವನ್ನು ಬಿಟ್ಟು ಹೊರಗೆ ಹೋಗು ಎಂದು ಆದೇಶ ನೀಡಿದನು. ಹೀಗೆ ದೇಶದಿಂದ ಅವನನ್ನು ರಾಜ್ಯದಿಂದ ಹೊರಹಾಕಿದ ನಂತರ ಲುಂಬಿಕನು ಧನಹೀನನಾದನು. ಜೀವನ ನಿಭಾಯಿಸುವುದಕ್ಕೆ ಅವನು ಕಳ್ಳತನ ಮಾಡಲು ಪ್ರಾರಂಭಿಸಿದನು. ಒಂದು ದಿನ ರಾಜಭಟರು ಅವನು ಕಳ್ಳತನ ಮಾಡುತ್ತಿರುವಾಗ ಅವನನ್ನು ಹಿಡಿದು ಸೆರೆವಾಸದಲ್ಲಿ ಹಾಕಿ ಬಂಧನದಲ್ಲಿ ಹಾಕಿದರು. ರಾಜನ ಮುಂದೆ ಕರೆದುಕೊಂಡು ಹೋದರು. ಅವನನ್ನು ರಾಜನ ಮುಂದೆ ನಿಲ್ಲಿಸಿದರು. ಆಗ ಲುಂಬಿಕನು ನಾನು ಒಬ್ಬ ರಾಜಕುಮಾರ ಎಂದು ಹೇಳಿದರು. ಆಗ ಸೈನಿಕರು ಲುಂಬಿಕನನ್ನು ಮುಕ್ತನನ್ನಾಗಿ ಮಾಡಿದರು. ಆಗಲೇ ಮರುದಿನ ಕಾಡಿಗೆ ಹೋಗಿ ಗೆಡ್ಡೆ, ಗೆಣಸು, ಹಣ್ಣು, ಸೊಪ್ಪು ಮತ್ತು ಪಶು ಪಕ್ಷಿಗಳ ಮಾಂಸವನ್ನೇ ಆಹಾರವನ್ನಾಗಿ ತಿಂದು ಜೀವನ ಸಾಗಿಸುತ್ತಿದ್ದನು. ಅವನ ಭಾಗ್ಯದಿಂದ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ದಿನ ಬಂದಾಗ ಅವನಿಗೆ ತಿನ್ನಲು ಕಾಡಿನಲ್ಲಿ ಏನೂ ಸಿಗಲಿಲ್ಲ. ಹೊಟ್ಟೆ ಹಸಿದುಕೊಂಡಿರುವ ಕಾರಣ ಅವನಿಗೆ ನಿದ್ರೆ ಬರಲಿಲ್ಲ. ಚಳಿಯೂ ಕೂಡ ಅಧಿಕವಾಗಿ ಶೀತದ ವಾತಾವರಣದಿಂದಾಗಿ ಅವನ ಶರೀರವು ನೆಗಡಿ, ಕೆಮ್ಮಿನಿಂದ ಆವರಿಸಿತು. ಶೀತದಿಂದ ಅವನ ದೇಹವು ನಿಶಕ್ತಿಯನ್ನು ಹೊಂದಿದ್ದು, ನಿದ್ದೆಯಿಂದ ಎಚ್ಚೆತ್ತಾಗ ಅವನು ಇನ್ನು ಮುಂದೆ ಹೀಗೆ ಉಪವಾಸವಿದ್ದರೆ ತಾನು ಬದುಕುವುದಿಲ್ಲ ಎಂದು ತಿಳಿದು ಬೇಗ ಬೇಗನೆ ಗೆಡ್ಡೆ, ಗೆಣಸು, ಸೊಪ್ಪು, ಹಣ್ಣುಗಳನ್ನು ಒಂದು ಕಡೆ ಒಟ್ಟುಗೂಡಿಸಿ ಇಟ್ಟನು. ಅವನು ಆಶ್ರಯ ಪಡೆದಿರುವ ಅರಳಿ ಮರದ ಕೆಳಗೆ ಗುಡ್ಡೆ ಮಾಡಿ ಅರಳಿ ಮರದ ಬುಡದಲ್ಲಿ ಇಟ್ಟು ಅವನು ಎಲ್ಲವನ್ನು ಅಲ್ಲಿ ತೆಗೆದುಕೊಂಡು ಬಂದು ಶೇಖರಿಸಿ ಇಡುವಷ್ಟರಲ್ಲಿಯೇ ಕತ್ತಲಾಗಿ ಹೋಗಿತ್ತು. ಬಹಳ ಸಮಯವಾಗಿದ್ದ ಕಾರಣ ಅವನು ಅಲ್ಲಿಯೇ ಭಗವಂತನಾದ ಶ್ರೀ ವಿಷ್ಣುವನ್ನು ನೆನೆಸಿಕೊಂಡು ಹೆಸರನ್ನು ಹೇಳಿಕೊಂಡು ಅಲ್ಲಿಯೇ ಮಲಗಿದ್ದನು. ಆದರೆ ಅಧಿಕವಾದ ಶೀತದ ವಾತಾವರಣವಿರುವ ಕಾರಣ ಅವನಿಗೆ ಆ ರಾತ್ರಿ ನಿದ್ದೆ ಬರಲಿಲ್ಲ. ಅವನಿಗೆ ಗೊತ್ತೋ ಗೊತ್ತಿಲ್ಲದೆಯೋ ಸಫಲ ಏಕಾದಶಿಯ ವ್ರತವನ್ನು ಲುಂಬಿಕನು ಆಚರಿಸಿದ್ದನು. ಈ ಕಾರಣದಿಂದ ಅವನು ರಾಜನಾಗುವನು ಎಂದು ಒಂದು ಆಕಾಶವಾಣಿ ಅಂದರೆ ಅಶರೀರವಾಣಿ ನುಡಿಯಿತು. ಅಷ್ಟೇ ಅಲ್ಲದೆ ನಿನಗೆ ಪುತ್ರ ಸುಖ ಕೂಡ ಪ್ರಾಪ್ತಿಯಾಗುವುದು ಎಂದು ನುಡಿಯಿತು. ನಂತರ ಹೀಗೆ ಜೀವನ ಸಾಗಿಸುತ್ತಿರುವಾಗ ಒಂದು ದಿನ ಕಾಡಿನ ಜೀವನ ದುರ್ಬಲವಾಗುತ್ತಾ ಹೋಯಿತು. ಆಗ ಅವನ ಮನಸ್ಸಿಗೆ ಯೋಚನೆ ಬಂತು, ಮತ್ತೆ ಯಾಕೆ ಹೋಗಿ ನಾನು ಕಳ್ಳತನವನ್ನು ಮಾಡಬಾರದು ಎಂದು. ಆದ್ದರಿಂದ ನಗರದ ಕಡೆಗೆ ಹೋದನು. ಆಗ ಅಲ್ಲಿ ಅವನು ಒಬ್ಬ ಋಷಿಮುನಿಗಳ ಮನೆಗೆ ಕದಿಯಲು ಹೋದನು. ಆದರೆ ಋಷಿಮುನಿಗಳ ಮನೆಯಲ್ಲಿ ಕದಿಯಲು ಅವನಿಗೆ ಏನೂ ಸಿಗಲಿಲ್ಲ. ಇವನು ಬಂದ ಶಬ್ದವನ್ನು ಅರಿತ ಋಷಿಮುನಿಗಳು ನಿದ್ರೆಯಿಂದ ಎಚ್ಚೆತ್ತರು. ಅವರು ಅವನಿಗೆ ಸೇವಿಸಲು ಆಹಾರವನ್ನು, ಭೋಜನವನ್ನು ನೀಡಿದರು. ಅವನ ಜೊತೆ ಮಾತನಾಡಿದರು. ಅವರ ಮಾತು, ವರ್ತನೆ, ಅವನ ಜೊತೆ ಅವರು ನಡೆದುಕೊಂಡ ರೀತಿ ಲುಂಬಿಕನನ್ನು ಪ್ರಭಾವಿತರನ್ನಾಗಿ ಮಾಡಿದ್ದು ಅವರ ಜೊತೆಯಲ್ಲೇ ಇರಲು ಲುಂಬಿಕನು ಪ್ರಾರಂಭಿಸಿದನು. ಅವನ ವಿಚಾರ ಮತ್ತು ವರ್ತನೆಗಳು ಸಹ ಬದಲಾಗುತ್ತಾ ಹೋದವು. ಅವನೂ ಕೂಡ ಸಾಧುವಾದನು. ಅವನ ಬದಲಾವಣೆಗೆ ಮತ್ತು ಈ ಪರಿವರ್ತನೆಯ ಕಾರಣ ಆ ಸಾಧುವೇ ಆಗಿದ್ದರು. ಆ ಸಾಧು ಒಂದು ದಿನ ಅವನಿಗೆ ಹೇಳಿದರು, ನಾನು ಬೇರೆ ಯಾರೂ ಅಲ್ಲ, ನಾನೇ ನಿನ್ನ ಸ್ವಂತ ತಂದೆ ಮಹಿಷ್ಮತಿ ರಾಜ. ರಾಜನು ಲುಂಬಿಕನಿಗೆ ರಾಜ್ಯದ ಉತ್ತರಾಧಿಕಾರಿಯಾಗು ಎಂದು ಹೇಳಿದನು. ಮಹಿಷ್ಮತಿ ರಾಜನು ಪುತ್ರನಿಗೆ ರಾಜ್ಯಭಾರವನ್ನು ಒಪ್ಪಿಸಿ ಅನೇಕ ದಿನಗಳವರೆಗೆ ಸನ್ಯಾಸತ್ವವನ್ನು ಪಾಲಿಸಿ ಶ್ರೀಹರಿಯ ಭಕ್ತಿಯಲ್ಲಿ ತಲ್ಲೀನರಾದರು. ಮರಣದ ನಂತರ ರಾಜ ಮಹಿಷ್ಮತಿಗೆ ಮೋಕ್ಷವೂ ಸಹ ದೊರೆಯಿತು. ಹೀಗೆ ಈ ಸಫಲ ಏಕಾದಶಿಯನ್ನು ಗೊತ್ತೋ ಗೊತ್ತಿಲ್ಲದೆಯೋ ಆಚರಿಸಿದ ಲುಂಬಿಕನಿಗೆ ಕೊನೆಯ ಒಂದು ದಿನ ಎಲ್ಲವೂ ದೊರೆಯಿತು. ಜೀವನದಲ್ಲಿ ರಾಜನಾಗುವ ಸೌಭಾಗ್ಯವೂ ದೊರೆಯಿತು. ಅಂದಿನಿಂದ ಲುಂಬಿಕನು ಸಹ ಸಫಲ ಏಕಾದಶಿ ವ್ರತವನ್ನು ತಪ್ಪದೇ ಆಚರಿಸುತ್ತಾ ಬಂದನು ಎಂದು ಹೇಳಿದನು. ನೋಡಿ, ನಾನು ಈಗ ಹೇಳಿರುವ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಏಕಾದಶಿಯ ವ್ರತವನ್ನು ಮಾಡುತ್ತಿದ್ದೀರಾ, ತಪ್ಪದೇ ಈ ಕಥೆಯನ್ನು ಕೇಳಿ ನೀವು ಮಾಡಿರುವಂತಹ ವ್ರತದ ಫಲವನ್ನು ಪೂರ್ಣವಾಗಿ ಪಡೆಯಿರಿ ಅಂತ ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧರ್ಮೋ ರಕ್ಷಿತ ರಕ್ಷಿತ ಹಿ ಕೃಷ್ಣಾರ್ಪಣಮಸ್ತು. ಸರ್ವೇ ಜನೋ ಸುಖಿನೋ ಭವಂತು.